ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಈಗಾಗಲೇ ಗೊತ್ತಿರೋ ಥರ ನಾವು ಸಿರಿ ಕನ್ನಡ ಚಾನೆಲ್ನ ಒಂದು BANGARADA JODI ಅನ್ನೋ ಒಂದು ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ವಿ. ಸೊ ಇದರಲ್ಲಿ ನಮಗೆ ಒಂದಷ್ಟು ಬಹುಮಾನ ಕೂಡ ಬಂದಿತ್ತು. ಇದೆಲ್ಲ ಏನೇನು ಬಂದಿದೆ ಅಂತ ನಾವು ಇವತ್ತು ಒಂದು UNBOXING ಮಾಡ್ತಾ ಇದ್ದೀವಿ. ನೋಡೋಣ ಬನ್ನಿ ಏನೇನು ಬಂದಿದೆ ಅಂತ. ಮೊದಲನೇದಾಗಿ I H P Iyengars ಅವ್ರ ಕಡೆಯಿಂದ ನಮಗೆ ಇದರಲ್ಲಿ ಒಂದು ಪುಳಿಯೋಗರೆ ಮಸಾಲೆ, ಆನಂತರ ಒಂದು ವಾಂಗಿಬಾತ್ ಮಸಾಲೆ, ಇನ್ನೊಂದು ಬಿಸಿಬೇಳೆಬಾತ್ ಮಸಾಲೆ, ಅದರ ನಂತರ ಒಂದು ರಸಂ ಪೌಡರು. ಸೊ ಈ ನಾಲ್ಕು ಐಟಮ್ಮು, ಇದ್ರ ಜೊತೆಗೆ ಒಂದು ಅವ್ರದ್ದೇ ಬ್ರ್ಯಾಂಡಿಂಗ್ ಇರುವಂಥ ಒಂದು ಕಾಫಿ ಮಗ್ ಸಿಕ್ಕಿತ್ತು. ಸೊ ಇದೆಲ್ಲ ಅರೌಂಡ್ ಒಂದು ಮುನ್ನೂರಿಂದ ಮುನ್ನೂರ ಐವತ್ತು ರೂಪಾಯಿ ವರ್ತ್ ಆಗುತ್ತೆ on M R P. So I H P ಅವ್ರ ಕಡೆಯಿಂದ ಇದು ನಮಗೆ ಸಿಕ್ಕಿತ್ತು. ಇದಾದ ನಂತರ ಗ್ರಾಮ್ ಫ್ಲೋರ್, ಸದ್ಗುರು ಗ್ರಾಮ್ ಫ್ಲೋರ್ ಅವ್ರ ಕಡೆಯಿಂದ ನಮಗೆ ಇದೊಂದು ಗಿಫ್ಟ್ ಬಂದಿತ್ತು. ಸೊ ಇದರಲ್ಲಿ ಏನಿದೆ ಅಂತಂದ್ರೆ, ಸೊ ಒಂದು ಶಾಂಪೂ ಪ್ಲಸ್ ಕಂಡೀಷ್ನರ್ ಇದೆ, ಸದ್ಗುರು ಆಯುರ್ವೇದ ಅನ್ನೋ ಬ್ರ್ಯಾಂಡ್ ಅದು. ಇದರ ನಂತರ ಇವ್ರದೇ ಸೋಪ್ಗಳು, ಒಂದು ಬಂದು ನ್ಯೂ ಅಂಡ್ ಇಂಪ್ರೂವ್ಡ್ ಸದ್ಗುರು ಆಯುರ್ವೇದ ಅನ್ನೋ ಒಂದು ಸೋಪು, ನಂತರ ರಕ್ತ ಚಂದನ ಅನ್ನೋದೊಂದು ಸೋಪ್ ಸಿಕ್ಕಿದೆ, ಆ ಒಂದು ತುಳಸಿ ಸೋಪ್ ಸಿಕ್ಕಿದೆ, ಒಂದು ಅಲೋವೆರಾ ಸೋಪ್ ಸಿಕ್ಕಿದೆ, ಒಂದು ಮಸ್ಕಿಟೋ ಕೋನ್ ಫಾಸ್ಟ್ ಕೋನ್ ಸಿಕ್ಕಿದೆ. ಇದ್ರ ಜೊತೆ ಗೋ ಫಾಸ್ಟ್ ಅನ್ನೋ ಒಂದು ಮಸ್ಕಿಟೋ ಕಾಯಿಲ್ ಇದು ಕೂಡ ಸಿಕ್ಕಿದೆ. ಸೊ ಸದ್ಗುರು ಅವ್ರ ಕಡೆಯಿಂದ ಅರೌಂಡ್ ಒಂದು ಒಂದು ತ್ರೀ ಹಂಡ್ರೆಡ್ ರುಪೀಸ್ ವರ್ತಷ್ಟು ನಮಗೆ ಈ ಸದ್ಗುರು ಅವ್ರ ಕಡೆಯಿಂದ ಗಿಫ್ಟ್ ಸಿಕ್ಕಿದೆ. ಇದಾದ ನಂತರ ಆ, ಶಶಿ ಸೋಪ್, ಶಶಿ ಸೋಪ್ ಅವ್ರ ಕಡೆಯಿಂದ ಒಂದು ಗಿಫ್ಟ್ ಸಿಕ್ಕಿದೆ. ಸೊ ಇದರಲ್ಲಿ daily use soap, gram flour soap ಕೂಡ ಇದರಲ್ಲೂ ಸಿಕ್ಕಿದೆ ನಮಗೆ, ಬ್ಯೂಟಿ ಸೋಪ್ ಅಂತ seventy six percent T F M value ಇರುವಂಥದ್ದು. ಸೊ ಇದು ಒಂದು ನಾಲ್ಕು ಸೋಪ್ ಸಿಕ್ಕಿದೆ ಶಶಿ ಅವ್ರ ಕಡೆಯಿಂದ. ನಂತರ ಇದು ಬಟ್ಟೆ ಒಗೆಯೋ ಸೋಪ್ಗಳು ಶಶಿ ಆರ್ಯ ಅಂತ, ಇದು ಒಂದು ಆರು ಸೋಪ್ ಸಿಕ್ಕಿದೆ. ಒಟ್ಟು ಮೂರು ಪ್ಲಸ್ ಮೂರು ಆರು ಸೋಪ್ ಸಿಕ್ಕಿದೆ. ಇದ್ರ ಜೊತೆಗೆ ಒಂದು ಡಿಶ್ ವಾಶ್ ಬಾರ್ ಸಿಕ್ಕಿದೆ, ಅರ್ಧ ಕೆ ಜಿದು. ನಂತರ ವಾಷಿಂಗ್ ಪೌಡರ್, ಇದು ಒಂದು ಅರ್ಧ ಕೆ ಜಿ ವಾಷಿಂಗ್ ಪೌಡರ್ ಸಿಕ್ಕಿದೆ. ಶಶಿ ಅವ್ರ ಕಡೆಯಿಂದ ನಮಗೆ ಇಷ್ಟು ಗಿಫ್ಟ್ ಸಿಕ್ಕಿದೆ. ನಂತರ ಬಯೋಲಿನ್ ಅವ್ರ ಕಡೆಯಿಂದ ಒಂದು ದೊಡ್ಡ ಗಿಫ್ಟ್ಗಳು ಸಿಕ್ಕಿದೆ. ಸೊ ಇದರಲ್ಲಿ ಏನೇನಿದೆ ನೋಡೋಣ ಬನ್ನಿ. ಸೊ ಇದರಲ್ಲಿ ಮಾಯಶ್ಚರೈಸಿಂಗ್ ಲೋಷನ್ ಸಿಕ್ಕಿದೆ, ಇದು five hundred M L moisturising lotion. ಇದಾದ ನಂತರ ಒಂದು ಪೆಟ್ರೋಲಿಯಂ ಜೆಲ್ಲಿ, ಬಯೋಲಿನ್ ಅವ್ರದ್ದು ಒಂದು ಪೆಟ್ರೋಲಿಯಂ ಜೆಲ್ಲಿ ಸಿಕ್ಕಿದೆ. ನಂತರ vitamin E and jojoba oil all day cream, day cream ಸಿಕ್ಕಿದೆ.
ಇದರ ನಂತರ ಒಂದು ಕ್ರಾಕ್ ಹಿಲ್ ಅನ್ನೋ ಒಂದು ಕ್ರೀಮು ಬಯೋಲಿನ್ ಅವ್ರದ್ದು, ಒಂದು ಬ್ರಷು, ಟೂತ್ ಬ್ರಷು. ಇದರ ನಂತರ ಒಂದು ಡಿಸ್ಪೋಸಬಲ್ ಪೀರಿಯಡ್ ಪ್ಯಾಂಟ್ಸ್ ಅಂತ ಲೇಡೀಸಿಗೆ ಯೂಸ್ ಆಗುವಂಥದ್ದು. ಒಂದು ಸ್ಯಾನಿಟರಿ ಪ್ಯಾಡ್ ಕೊಟ್ಟಿದ್ದಾರೆ ಒಂದು ಪ್ಯಾಕೆಟ್. ನಂತರ ಬೇಬಿ ವೆಟ್ ವೈಪ್ ಸಿಕ್ಕಿದೆ. ಇದರ ನಂತರ ಒಂದು cold cream, moisturising cold cream ಸಿಕ್ಕಿದೆ. ನಂತರ ಬಯೋಲಿನ್ ಅವ್ರದ್ದು ಸನ್ಸ್ಕ್ರೀನ್ ಲೋಷನ್ ಕೂಡ ಒಂದು ಸಿಕ್ಕಿದೆ. ಇದರ ನಂತರ ಇನ್ನೊಂದು ಗಿಫ್ಟ್ ಬಂದು one two three Shri Raja industries, one two three foods ಅವ್ರ ಕಡೆಯಿಂದ ಕೂಡ ಒಂದಷ್ಟು ಗಿಫ್ಟ್ ಸಿಕ್ಕಿದೆ. ಇದರಲ್ಲಿ ಏನೇನಿದೆ, ಒನ್ ಟು ತ್ರೀ ನೂಡಲ್ಸ್ ಸಿಕ್ಕಿದೆ. ಆನಂತರ ವೆಜ್ ಹಾಕಾ ನೂಡಲ್ಸ್ ಅಂತ, ಹಾಟ್ ಕಿಸ್ ಮಸಾಲ ನೂಡಲ್ಸ್ ಸಿಕ್ಕಿದೆ, ರಸಂ ಪೌಡರು, ನಂತರ ಫ್ರೈಡ್ ರೈಸ್ ಪೌಡರ್ ಎರಡು, ಸಾಂಬಾರ್ ಪೌಡರ್ ಎರಡು, ಪಾಸ್ತಾ ಮಸಾಲ ಮತ್ತು biryani masala. So one two Shrikrishna ಶುದ್ಧ ತುಪ್ಪ. ಸೊ ಇವ್ರ ಕಡೆಯಿಂದ ಒಂದು ಗಿಫ್ಟ್ ಹ್ಯಾಂಪರ್ ಇದೆ. ಇದೇನೇನಿದೆ ನೋಡೋಣ. ಸೊ ಇದರಲ್ಲಿ ಬಂದು ಒಂದು ಬೇಕಿಂಗ್ ಸೋಡಾ, ಆನಂತರ ಕಾರ್ನ್ ಫ್ಲೋರ್, ಒಂದು ಕಸ್ಟರ್ಡ್ ಪೌಡರ್, ಒಂದು ಗರಂ ಮಸಾಲ ಪೌಡರ್, ಒಂದು ಡ್ರೈ ಜಿಂಜರ್ ಪೌಡರ್, ಇನ್ನೊಂದು ಪಾವ್ ಭಾಜಿ ಮಸಾಲ, ಇನ್ನೊಂದು ಚೆನ್ನ ಮಸಾಲ. ಇದಾದ ನಂತರ ಒಂದು ಎಕ್ಸಲೆಂಟ್ ಅವ್ರ ಕಡೆಯಿಂದ ಒಂದು ಸಾಂಬಾರ್ ಪೌಡರ್, ಒಂದು ಶ್ರೀಕೃಷ್ಣ ಶುದ್ಧ ತುಪ್ಪ ಇವರ ಕಡೆಯಿಂದ ಒಂದು ಇನ್ನೂರು ಗ್ರಾಮ್ ತುಪ್ಪ ಸಿಕ್ಕಿದೆ. ಸೊ ಇದಿಷ್ಟು ಶ್ರೀಕೃಷ್ಣ ಶುದ್ಧ ತುಪ್ಪದವ್ರ ಕಡೆಯಿಂದ ನಮಗೆ ಸಿಕ್ಕಿರೋಂಥ ಗಿಫ್ಟ್ಸು. ಒಟ್ಟು ಶ್ರೀಕೃಷ್ಣ ಶುದ್ಧ ತುಪ್ಪ ಅವ್ರ ಕಡೆಯಿಂದ ಒಂದು ನಾನ್ನೂರ ಐವತ್ತು ರೂಪಾಯಿ ವರ್ತಷ್ಟು ನಮಗೆ ಗಿಫ್ಟ್ಗಳು ಸಿಕ್ಕಿದೆ. ನಂತರ ನೆಕ್ಸ್ಟು ಸಿರಿ ಶ್ರೀ ಧರ್ಮಸ್ಥಳ ಸಿರಿ ಮಿಲೆಟ್ ಅವ್ರ ಕಡೆಯಿಂದ ಒಂದಷ್ಟು ಗಿಫ್ಟ್ ಸಿಕ್ಕಿದೆ. ಇದರಲ್ಲಿ ಏನಿದೆ, ಹೆಲ್ತ್ ಮಿಕ್ಸ್, ಸಿರಿ ಪುಷ್ಟಿ ಹೆಲ್ತ್ ಮಿಕ್ಸು. ಇದಾದ ನಂತರ ಇಡ್ಲಿ ಮಿಕ್ಸ್, ಊದಲು ಇಡ್ಲಿ ಮಿಕ್ಸ್ ಅಂತ ಯಾವುದೋ ಒಂದು ಅಗರಬತ್ತಿ ಸಿಕ್ಕಿದೆ. ಸೊ ಈ ಡಿವೈನ್ ಫಾರೆಸ್ಟ್ ಇಂಟೆನ್ಸ್ ಸ್ಟಿಕ್ಸ್ ಅಂತ. ನಂತರ ಒಂದು gram flour soap, foxtail millet ನವಣೆ ಪೌಷ್ಟಿಕ ಸಿರಿಧಾನ್ಯ ಇದು ಕೂಡ ಸಿಕ್ಕಿದೆ. ಇದೆಲ್ಲ ಅರೌಂಡು ಒಂದು ನಾನ್ನೂರು ರೂಪಾಯಿಯಷ್ಟು ಗಿಫ್ಟು ನಮಗೆ ಈ ಇದ್ರ ಕಡೆಯಿಂದ ಸಿಕ್ಕಿದೆ. ಸೊ ಎಲ್ಲ ಆಲ್ಮೋಸ್ಟ್ ಆಲ್ ಹೋಮ್ ಫುಡ್ಡೇ ಇದೆ. ಹಾಂ K T special gold tea. So ಇವ್ರ ಕಡೆಯಿಂದ ಒಂದು ಕೆ ಜಿ ಟೀ ಪೌಡರ್ ಸಿಕ್ಕಿದೆ. ಇದು ಇದೆಲ್ಲ ಹೌಸ್ ಹೋಲ್ಡ್ ಐಟಮ್ ಆಯಿತು. ಇದುವರೆಗೆ ಸಿಕ್ಕಿರೋಂಥದ್ದು ಎಲ್ಲ ಕೂಡ ಒಂದು ಫುಡ್ ಐಟಮ್ಸ್ಗಳೇ ಆಲ್ಮೋಸ್ಟ್ ಆಲ್ ಜಾಸ್ತಿ, ಸ್ವಲ್ಪ ಕನ್ಸ್ಯೂಮರ್ ಐಟಮ್ಸ್ ಕೂಡ ಇದೆ, ಕಾಸ್ಮೆಟಿಕ್ಸ್ ಐಟಮ್ಸ್ ಕೂಡ ಇದೆ. ಸೊ ಇದಾದ ನಂತರ ನೋಡೋಣ ನೆಕ್ಸ್ಟು ಸುದರ್ಶನ್ ಸಿಲ್ಕ್ಸ್ ಅವ್ರ ಕಡೆಯಿಂದ ಒಂದು ಗಿಫ್ಟ್ ಸಿಕ್ಕಿದೆ. ಸೊ ಇದರಲ್ಲಿ ಏನಿದೆ ಅಂತ ನೋಡೋಣ.
ಒಂದು ಸ್ಯಾರಿ ಸಿಕ್ಕಿದೆ, ಜಾರ್ಜೆಟ್ ಚೆಕ್ಸ್ ಬುಟ್ಟ ಅನ್ನೋ ಒಂದು ಸ್ಯಾರಿ. ಇದು ಕೂಡ ಸುದರ್ಶನ್ ಸಿಲ್ಕ್ಸ್ ಮಲ್ಲೇಶ್ವರಂ ಅವ್ರ ಕಡೆಯಿಂದ ಸಿಕ್ಕಿದೆ. ತುಂಬ ಚೆನ್ನಾಗಿದೆ ಸ್ಯಾರಿ. ನನ್ನ ಪ್ರಕಾರ ಇಡೀ ಇದರಲ್ಲಿ ಸಿಕ್ಕಿರೋದ್ರಲ್ಲಿ ತುಂಬ ಸ್ಯಾಟಿಸ್ಫೈ ಆಗಿದ್ದ ಗಿಫ್ಟ್ ಅಂದರೆ ಇದೆ. ಇದರ ನಂತರ ಸುಪೀರಿಯರ್ ಸೋಲಾರ್ ಅವ್ರ ಕಡೆಯಿಂದ ಒಂದು ಗಿಫ್ಟ್ ಇದೆ. ಸೊ ಇದು ಬಂದು ಒಂದು ಏರ್ ಕೂಲರ್ ಫ್ಯಾನ್. ಇದು ಬಂದು ಹ್ಯುಮಿಡಿಟಿ ಸೆವೆನ್ ಕಲರ್ಸ್ ಬರುತ್ತೆ ಅಂತೆ. One to three hours three hours ಟೈಮಿಂಗಲ್ಲಿ ಇರುತ್ತೆ. ಸೊ ಪೋರ್ಟಬಲ್ ಫ್ಯಾನ್ ಕೊಟ್ಟಿದ್ದಾರೆ ಒಂದು. ಎಷ್ಟು ದೊಡ್ಡದಿದೆ ನೋಡೋಣ. ಸೊ ಇದು ಒಂದು ಏರ್ ಕೂಲರ್ ಫ್ಯಾನು. ಎಲ್ಲ ಕಂಪ್ಲೀಟ್ ಸೆಟಪ್ ಮಾಡಿದೆ, ಈ ರೀತಿ ಇದೆ. ಇದರಲ್ಲಿ ಒಂದು ಸೆವೆನ್ ಕಲರ್ ಲೈಟ್ಸ್ ಬರುತ್ತಂತೆ. ಜೊತೆಗೆ ಫ್ಯಾನ್ನ one hour two hour three ಅವರ್ಗೆ ಆಟೋಮೆಟಿಕಲಿ ಆಫ್ ಆಗೋ ಥರ ಸೆಟ್ ಮಾಡ್ಬೋದು. ನಂತರ ಇದರಿಂದ ಸ್ಪ್ರಿಂಕ್ಲಿಂಗ್ ಕೂಡ ಆಗುತ್ತೆ, ವಾಟರ್ ಸ್ಪ್ರಿಂಕ್ಲಿಂಗು. ಪೋರ್ಟಬಲು. ನಮ್ಮ ವೈಫ್ ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ಅವ್ರಿಗೆ ಯೂಸ್ ಆಗ್ಬೋದು ಇದು. ಪರವಾಗಿಲ್ಲ, ಏನಂತ ಕ್ವಾಲಿಟಿ ಅಂತ ಅನ್ನಿಸ್ತಾ ಇಲ್ಲ, ಬಟ್ ಓಕೆ, ಸಿಂಪಲ್ ಆಗಿ ಒಂದು ಫ್ಯಾನು. ಇದರ ನಂತರ ನೆಕ್ಸ್ಟು ಇನ್ನು ಉಳಿದಿರೋದು ಇದೊಂದು ಗಿಫ್ಟು, ಮಂಕಿ ತ್ರಿಬಲ್ ಫೈವ್ ಅವ್ರ ಕಡೆಯಿಂದ. ಸೊ ಇದು ಬಂದು ಒಂದು ಸೊ ಇದೊಂದು ಸ್ಪಿನ್ ಮಾಪ್ ಸಿಕ್ಕಿದೆ. ಎರಡು ಮಾಪ್ಸ್ ಕೊಟ್ಟಿದ್ದಾರೆ. ಇದನ್ನ ನಾವು ತಗೋಬೇಕು ಅನ್ಕೋತಾ ಇದ್ವಿ. ಸೊ ಇಲ್ಲೇ ಗಿಫ್ಟ್ ಸಿಕ್ಕಿದ್ದು ಖುಷಿ ಆಯಿತು. ಇದು ಸ್ಟಿಕ್ಕು ಆಟೋಮೆಟಿಕ್ಕು, ಮನೆ ಒರೆಸೋದಕ್ಕೆ ಒಂದು ಯೂಸ್ಫುಲ್ಲು. ಇದು ಅರೌಂಡ್ ಒಂದು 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 ಸಾವಿರ ರೂಪಾಯಿ ವರ್ತ್ ಇರ್ಬೋದು, ಸಾವಿರ ಸಾವಿರದ ಇನ್ನೂರು ರೂಪಾಯಿ. ಸೊ ಇದೊಂದು ಗಿಫ್ಟು ಮಂಕಿ ತ್ರಿಬಲ್ ಫೈವ್ ಅವ್ರ ಕಡೆಯಿಂದ ಸಿಕ್ಕಿದೆ. So total around thousand two hundred, thousand six hundred, ಇದೊಂದು ಟೂ ತೌಸಂಡ್, ಇದೊಂದು ತ್ರೀ ತೌಸಂಡ್, ಇದೊಂದು ಫೋರ್ ತೌಸಂಡ್ ಫೈವ್ ಹಂಡ್ರೆಡ್, ಸೀರೆ ಒಂದು ಸೆವೆನ್ ಫಿಫ್ಟಿ ಅಂತ ಇಟ್ಕೊಳ್ಳೋಣ. ಅರೌಂಡು ಒಂದು ಐದರಿಂದ ಆರು ಸಾವಿರ ರೂಪಾಯಿಯಷ್ಟು ಎಮ್ ಆರ್ ಪಿ ವರ್ತಷ್ಟು ಬಹುಮಾನಗಳು ನಮಗೆ ಈ ಒಂದು ಕಾರ್ಯಕ್ರಮದಲ್ಲಿ ಸಿಕ್ಕಿದೆ. ಪರವಾಗಿಲ್ಲ, ನಾವು ಅಂದ್ಕೊಂಡೇ ಇರಲಿಲ್ಲ ಸೆಲೆಕ್ಷನ್ ಆಗುತ್ತೆ ಅಂತ. ನಮ್ಮ ಲಕ್ ಚೆನ್ನಾಗಿತ್ತು, ಆಟೋಮೆಟಿಕಲಿ ಸೆಲೆಕ್ಷನ್ ಆಯಿತು. ಸೊ ಪಾರ್ಟಿಸಿಪೇಟ್ ಮಾಡಿದ್ವಿ. ಸೋಲು ಗೆಲುವು ಅದು ಯಾರೂ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ಬಟ್ ಎಲ್ಲರಿಗೂ ಆಲ್ಮೋಸ್ಟ್ ಅಲ್ಲಿ ಇದೇ ಗಿಫ್ಟ್ ಸಿಕ್ಕಿರುವಂಥದ್ದು. ಯಾರೋ ಟಾಪ್ ಫೈನಲಲ್ಲಿ ಗೆದ್ದಂಥವ್ರಿಗೆ twenty thousand rupees cash prize ಸಿಕ್ಕಿದೆ ಮೈಸೂರಿನಲ್ಲಿ. ಅದು ಯಾರು ಗೆದ್ರು ಅಂತ ಗೊತ್ತಾಗಿಲ್ಲ, ನಾನು ಶೋ ನೋಡೇ ತಿಳ್ಕೊಬೇಕು. ಸೊ ಇದು ಇವತ್ತಿನ ಇಷ್ಟು ನಮಗೆ ಗಿಫ್ಟ್ ಸಿಕ್ಕಿರುವಂಥದ್ದು. ಇದ್ರ ಜೊತೆಗೆ ನಾವು ಇನ್ನೊಂದಷ್ಟನ್ನ ಪರ್ಚೇಸ್ ಮಾಡಿದ್ವಿ ಅಲ್ಲಿ ಲಕ್ಕಿ ಕೂಪನ್ಗೆ ಮನೆಗೆ ಬೇಕಾದಂಥ ಹೌಸ್ ಹೋಲ್ಡ್ಸು, ಸರ್ಫು, ಸೋಪು ಎಲ್ಲ ನಮ್ಗೆ ಗೊತ್ತಿರ್ಲಿಲ್ವಲ್ಲ, ಮುಂಚೆನೇ ಪರ್ಚೇಸ್ ಮಾಡಿ ಇಟ್ಕೊಬಿಟ್ಟಿದ್ವಿ. ಅದಲ್ಲದೆ ನಮಗೆ ಈ ಜಾಯ್ನಿಂಗ್ ಆದಾಗ ಒಂದಷ್ಟು ಕೂಪನ್ಗಳು ಕೊಟ್ಟಿದ್ರು. ಆ ಕೂಪನ್ಗಳಿಗೆ ಒಂದಷ್ಟು ಗಿಫ್ಟ್ಗಳು ಸಿಕ್ತು. ಇದು ಟೀ ಪೌಡರು, ಇದು ಕಾಂಫ್ರೆಶ್ ಅಂತ I H P sambar powder, ಮತ್ತು ಆ, ಇನ್ನೊಂದಷ್ಟು ನಮಗೆ Monkey triple V wonder wash ಅಂತ ಒಂದು ವಾಷಿಂಗ್ ಪೌಡರು. ಸೊ ಈ ಥರ ನಮ್ಮ ಎರಡು ನಂಬರಿಂದ ರಿಜಿಸ್ಟರ್ ಮಾಡಿದ್ವಿ, ನನ್ನ ಮತ್ತು ನಮ್ಮ ವೈಫ್ ನಂಬರಿಂದ. ಸೊ ಎರಡು ನಂಬರ್ಗೆ ನಮಗೆ ಒಂದಷ್ಟು ಕಾಂಪ್ಲಿಮೆಂಟ್ರಿ ಗಿಫ್ಟ್ಗಳು ಸಿಕ್ತು. ಆ, ಖುಷಿ ಆಯಿತು, ಪ್ರೋಗ್ರಾಮ್ ತುಂಬ ಚೆನ್ನಾಗಿತ್ತು. ಇದು ಯಾವಾಗ ಟೆಲಿಕಾಸ್ಟ್ ಆಗುತ್ತೆ ಅನ್ನೋದು ಇನ್ನೂ ಐಡಿಯಾ ಇಲ್ಲ, ಮೆಸೇಜ್ ಬರುತ್ತಂತೆ. ಸೊ ನೋಡೋಣ, ಬಂದಾಗ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. Thank you, thanks for watching our YouTube channel. ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. Thank you.